ಯುವತಿಯೊಬ್ಬಳಿಗೆ ರಾತ್ರಿ ವಿಡಿಯೋ ಕರೆ ಮಾಡಿ ಕಿರುಕುಳ ನೀಡ್ತಾ ಇದ್ದ ಯುವಕನಿಗೆ ಮಹಿಳೆಯರು ಧರ್ಮದೇಟು ನೀಡಿದ ಘಟನೆ ಮಂಗಳೂರಿನ ಕುಳೂರಿನಲ್ಲಿ ನಡೆದಿದ್ದು ವಿಡಿಯೋ ವೈರಲ್ ಆಗಿದೆ. ಮುಸ್ಲಿಂ ಯುವಕ ಜನರಲ್ ಸ್ಟೋರ್ ಅಂಗಡಿಯವನಾಗಿದ್ದು ಅಲ್ಲಿಗೆ ಬರ್ತಾ ಇದ್ದ ಗ್ರಾಹಕಿಯೂ ಆಗಿರುವ ಯುವತಿಗೆ ತಡರಾತ್ರಿ ವಿಡಿಯೋ ಕರೆ ಮಾಡಿ ಅಸಭ್ಯವಾಗಿ ವರ್ತಿಸಿದ್ದಾನೆ ಎನ್ನಲಾಗಿದೆ. ಇದನ್ನ ತಿಳಿದ ಮನೆಯ ಹಿರಿಯ ಮಹಿಳೆಯೊಬ್ಬರು ಅಂಗಡಿಗೆ ಬಂದು ಕಪಾಳಕ್ಕೆ ಬಾರಿಸಿ ಪ್ರಶ್ನೆ ಮಾಡಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಮಹಿಳೆಯರಿಗೆ ಸಪೋರ್ಟ್ ಮಾಡಿದ್ದು ಯುವಕನನ್ನ ಪ್ರಶ್ನಿಸಿ ಅವಾಚ್ಯವಾಗಿ ನಿಂದಿಸುವುದು ವಿಡಿಯೋದಲ್ಲಿದೆ. ಅಲ್ಲದೆ ಅಂಗಡಿಯ ಇತರರಲ್ಲಿ ಈ ರೀತಿ ಮಾಡಿದ್ರೆ ಹೇಗೆ, ಇವನ ಉದ್ದೇಶ ಏನೆಂದು ಪ್ರಶ್ನೆ ಮಾಡ್ತಾರೆ. ಯುವಕನ ಮುಖಕ್ಕೆ ಬಾರಿಸಿ ಪ್ರಶ್ನಿಸುವುದನ್ನ ಮತ್ತೊಬ್ಬರು ವಿಡಿಯೋ ಮಾಡಿದ್ದು ಇದೀಗ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾರೆ.
ಎಷ್ಟು ಧೈರ್ಯ ನಿಮ್ಗೆ, ಎಷ್ಟು ಧೈರ್ಯ ಇಲ್ಲಿ ನಿಂತು ನಮ್ಮ ಊರಲ್ಲಿ?
ಇಲ್ಲಿ ತನಕ ನಮ್ಮ ಅಂಗಡಿಗೆ ಬರ್ತಾ ಹೀಗೆ ಮಾಡುದ ನೀನು?
ಏರ್ಲಾವಡು ಏರ್ಲಾವಡು ಏರ್ಲಾವಡು.
ಎಂತ ಮಾಡಿದ ಹೇಳು, ನನ್ ನನ್ನ ಹತ್ರ ಸರಿ ಹೇಳು, ನೀನು ಮಾಡಿದ್ದೇ ಇಲ್ವಾ? ಮಾಡಿದ್ದೇ ಇಲ್ವಾ ಅಂತ ನಂಗೆ ಹೇಳು, ನಾನು ಬಿಡುದಿಲ್ಲ. ಮಾಡಿದ್ದೇ ಇಲ್ವಾ ಅಂತ ಹೇಳು. ಹೇಳು, ಮಾಡಿದ್ದೇ ಇಲ್ವಾ?
ಇಂಜನ ಬರ್ತೆ ಹೋಯ್ತದ ಇಂಜನ.
ವಿಡಿಯೋ ಕಾಲ್ ಮಾಡ್ತಾನೆ.
ಆ ಮೆಡಿಕಲ್ ಮಲ್ಪುಗ ಎಮ್ಮೆ ಮೆಡಿಕಲ್ ಮಲ್ಪುಗ ಇಂದ ಮೆಲ್ಲ ಕೊನಕ ಮೆಡಿಕಲ್ ಮಲ್ಪುಗ.
ಈ ವಿಡಿಯೋ
ನೀನು ವಿಡಿಯೋ ಕಾಲ್
ಕೊಟ್ಟೆ ಅಂತ ಏನೊಂದಿಲ್ಲ ಬೇವ.
ನೀನು ವಿಡಿಯೋ ಕಾಲ್ ಮಾಡಿದ್ಯಾ ಇಲ್ವಾ? ಆ? ಆ ಸಣ್ಣ ಹುಡುಗಿ ನಿನ್ನೆ ಬಂದು ನಿಂಗೆ ಫೋನ್ ಮಾಡಿದ್ದು, ನಿಂದು ರಾತ್ರಿ ಎಂತ ಕಾರ್ಬಾರ ಹನ್ನೊಂದುವರೆಗೆ? ಆ? ಎಂತ ಸೆನ್ಸ್ ಇದೆ ನೀನು?
ಐದು
ಮಲ್ತನ ಇಜ್ಜ ಪಣಿ, ಈ ಮಲ್ತಿನ ಕರೆಕ್ಟ್ ಪಣಿ, ಈ ಮಲ್ತದನ ಇಜ್ಜ ಖಾತೆ ಪಣಿ.
ಧೈರ್ಯ ಎಷ್ಟ ನಿಂಗೆ? ಧೈರ್ಯ ಎಷ್ಟು?
ಸುಮ್ಮನೆ ಮಲ್ತಿದೆ.
ಸೀದಾ ಬನ್ನಿ.
ನಾಚಿಕೆ ಆಪುಜಿ ನಿಕ್ಕು.
ಪಿರಗೈ ಪಿರ ಪಿರಗಟ್ಟೆ ಕೈ ಸರಿ ಉಂಟು.
ನಾಚಿಕೆ ಆಗ್ತದೆ ಮಾರ್ರೆ. ನಾಚಿಕೆ ಆಗ್ತದೆ ನಿಕ್ಕು.
ಎಲ್ಲಿ?
ಈ ತೆಟ್ಟೆ ಬರೋದಿಲ್ಲ ನಮ್ಗೆ ಅಂಗಡಿಗೆ ಇಂಚೆ ಮಾಡ್ತಾನೆ.
ಸಾಮಾನ್ಯ ದುಕಾನ್ ಬಂದ್ ಕರೆ ಬೈ.
ದೊಡ್ಡ ದೇವರನ ಕರ ಉಲ್ಲೆಯ ಉಲ್ಲೋನ.
ಇಂದ ಮಾರ ಮುಕ್ಳು ಇಂದ ಎಂಕ್ಲು ಏತ್ ವರ್ಷ ಮುಕ್ಳು ಬನಾಡಿ ಅಮ್ದಕ್ಕ ಬನಾಡಿ ಮುಕ್ಳು ಬನಾಡಿಯ ಏರಿಂಜನ ಎಂಕ್ಲು ಅಣ್ಣ ನಾಯಿ.
ಏತ್ ಮರ್ಯಾದೆ ಗೊತ್ತಾ ಮುಕ್ಳು?
ಎಂಕ್ ಗೊತ್ತಿಲ್ಲ ಸತ್ಯ.
ಆ.
ಗೊತ್ತಿ ಜಂಕ್ ಇತ್ತೆಂಬೆ.
ಇಲ್ಲ ನಿಕ್ಲ ಪೊಪ್ಪ ಇಮ್ಮೆನ ಪೊಪ್ಪ ಏತ್ ಮರ ಇಮ್ಮೆಗೆ ಏತ್ ಮರ್ಯಾದೆ ಕೊರ್ಪಾಯ ಆ?
ನಿಕ್ಕಿ ಎಂದ ನಿಕ್ಕಿ ಎಂದ್ರೆ ಎಂದ್ರೆ ಇಡಲಪ್ಪ ನಿಕ್ಕಿ ಎಂದ್ರೆ ಅಲ್ಲ ನಾ ನಿನ್ನ.
ಇಲ್ಲ ಮುಕ್ಳು.